ಏಕನಾಥ, ಜೋಗಿನಾಥ, ಹ್ಮ್, ಯಾಕೆ ನನ್ನ ಹಾಗೆ ನೋಡ್ತಿದ್ದೀರಾ? ನಾನು ಜೋಗ್ತಿಯಮ್ಮ, ನಿಮ್ ತಂದೆ ಊರ್ ನೋಡು.
ಹೌದಾ?
ಹ್ಮ್, ಯಾಕೆ ಮಕ್ಕಳಾಡ್ತಿದ್ದೀರಾ?
ಮತ್ತೆ ನಮ್ಮಪ್ಪ ಸತ್ತೋಗಿದ್ದಾರೆ ಅಂತ ನಮ್ಮಮ್ಮ ವಿಧವೆ ಆಗಿದ್ದಾರೆ. ಇದು ನಿಜನಾ ಜೋಗ್ತಿಯಮ್ಮ?
ಒಂದಿನ ಏನಾಯ್ತು ಅಂದ್ರೆ, ನಿಮ್ಮಪ್ಪ ನಿಮ್ಮಮ್ಮನಿಗೆ ಆ ಎಲ್ಲಮ್ಮನ್ ಕತೆ ಹೇಳಿದ್ರು. ಕತೆ ಕೇಳಿದ ನಿಮ್ಮಮ್ಮ ವಿಧವೆಯಾದವಳು ಮತ್ತೆ ಹೇಗ್ ಮುತ್ತೈದೆ ಆದ್ಲು ಅಂತ ಆ ಎಲ್ಲಮ್ಮನ್ ಬಗ್ಗೆನೇ ಅನುಮಾನ ಪಟ್ಲು. ಅದಕ್ಕೆ ನಿಮ್ಮಮ್ಮನಿಗೆ ಪರೀಕ್ಷೆ ಬಂದಿರೋದು.
ಹಾಗಾದ್ರೆ ನಮ್ಮಪ್ಪ ಹ್ಯಾಕ್ ಸತ್ರು ಅಂತ ನಿಮ್ಗೆ ಗೊತ್ತಾ ಜೋಗ್ತಿಯಮ್ಮ?
ನಿಮ್ ತಂದೆ ಹ್ಮ್ ಹ್ಮ್ ಸತ್ತಿಲ್ಲ ಮಕ್ಕಳೇ.
ಹೌದಾ ಜೋಗ್ತಿಯಮ್ಮ? ನೀ ಹೇಳ್ತೀರಾ ನಿಜನಾ?
ಹ್ಮ್, ಆ ಎಲ್ಲಮ್ಮನಾಣೆಗೂ ನಿಜ. ಬನ್ನಿ, ನಿಮ್ ತಂದೆ ಹತ್ರ ನಾನ್ ಕರ್ಕೊಂಡು ಹೋಗ್ತೀನಿ.
ಎಲ್ಲ ಎತ್ಕೊಂಡು ನೋಡಿ ಸರಿಯಾಗಿ.
ಇದೇ ನಿಮ್ ತಂದೆ ಊರು ನೋಡಿ ಮಕ್ಕಳ, ಅದೇ ನಿಮ್ ತಂದೆ ಮನೆ. ಅಲ್ಲೇ ನೆಲಮಾಳಿಗೆನಲ್ಲೇ ನಿಮ್ ತಂದೆನ ಬಚ್ಚಿಟ್ಟಿದ್ದಾರೆ.
ನೆಲಮಾಳಿಗೆಲಾ?
ನಿಮ್ ತಂದೆ ನಿಮ್ ತಾಯಿಗೆ ತುಂಬಾ ಕಷ್ಟ ಕೊಟ್ಟಿದ್ರು. ಅದ್ರ ಪ್ರತಿಫಲನೇ ಅವ್ರು ಅನುಭವಿಸ್ತಾ ಇದ್ದಾರೆ. ಅವ್ರ ಪಾಪ ಎಲ್ಲ ಕಳೀತು, ಮುಂದೆ ಎಲ್ಲ ಸರಿ ಹೋಗುತ್ತೆ. ಬನ್ನಿ.
ಇದನ್ ಬಿಡೋಣ.
ಏಯ್, ಏನದು ಗುಗಿಯ?
ಇವ್ರ್ಯಾಕಪ್ಪ ಇಲ್ಲಿಗೆ ಬರ್ತಾವ್ರೆ? ಶಂಭುಲಿಂಗ, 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 ಬೇಗ ಬನ್ರಪ್ಪ, ಬೇಗ.
ಏನಾದ್ರೂ ನಿನ್ನಲ್ಲೇ ಕರ್ಮ, ತಲೆ ಕೆಟ್ಟವನೆ.
ಅಲ್ಲಿ ನೋಡ್ರಪ್ಪ, ಅಲ್ಲಿ ಯಾರು ಬರ್ತಾರ ನೋಡ್ರಯ್ಯ. ಅಲ್ಲಿ ಬರ್ತಿರೋ ಮಕ್ಕಳು ಯಾರು ಅಂತ ಗೊತ್ತಾ ಶಂಭುಲಿಂಗ?
ಏಯ್, ಅಮ್ಮ ತಾಯಿ ಅಂತ ತಿರ್ಪೆ ಎತ್ಕೊಂಡು ತಿನ್ನೋ ಆ ದರಿದ್ರ ನನ್ನ ಮಕ್ಕಳು ಯಾರ ಮಕ್ಕಳಾದ್ರೂ ನನಗೇನು ಹೋಗಲ್ಲ.
ಅವ್ರು ಮನ್ಸು ಮಾಡಿದ್ರೆ ನಿಮ್ಮನ್ನೇ ತಿರ್ಪೆ ಎತ್ಕೊಂಡು ತಿನ್ನಂಗ್ ಮಾಡ್ಬಿಡ್ತಾರೆ. ಯಾಕೆ ಅಂದ್ರೆ ಈ ಹೋಲ್ ಪ್ರಾಪರ್ಟಿಗೆ ಒರಿಜಿನಲ್ ವಾರಿಸ್ದಾರರು ಅವ್ರೆ.
ಏನ್ ಬೊಗಳ್ತಾ ಇದ್ಯೋ?
ಅಲ್ಲ ಶಂಭುಲಿಂಗ, ನಾನ್ ಮೊನ್ನೆ ಎಲ್ಲಮ್ಮನ್ ಕ್ಷೇತ್ರಕ್ಕೆ ಹೋಗಿದ್ದಲ್ಲ, ಅವಾಗ ಇವ್ರ ಅಮ್ಮನ್ ನೋಡ್ದೆ. ಅದೇ ಶಾಂತಲನ್ನ. ಇವ್ರಪ್ಪ ಸತ್ತೋದ ಅಂತ ಹೇಳ್ದೆ. ಅವಳು ವಿಧವೆ ಆದ್ಲು. ಅದ್ ಸರಿ, ಈ ಹುಡುಗರಾಕಿ ಈ ಕಡೆನೆ ಬರ್ತಾವ್ರೆ.
ಈಗೇನ್ರೋ ಮಾಡೋದು?
ಋಣಶೇಷ, ಶತ್ರುಶೇಷ, ಅಗ್ನಿಶೇಷ ಇರಬಾರ್ದು ಅಂತ ಹೇಳ್ತಾರೆ. ಅವಶೇಷಗಳು ಸಿಗದೆ ಇರೋ ಹಾಗೆ ನಿಶೇಷ ಮಾಡ್ಬಿಡೋಣ.
ಕರೆಕ್ಟ್. ಆ ನನ್ನ ಮಕ್ಕಳು ವಂಶನೇ ನಿರ್ವಂಶ ಮಾಡ್ಬಿಡ್ಬೇಕು. ಬಂದ್ರ ಬರ್ರೋ.
ನಡೀರ
ಲೇ, ಇವತ್ತು ಅವ್ರ ನಮ್ಮ ಮಕ್ಕಳು ಅಂತ ಹೇಳಿ ಜೀವಂತವಾಗಿ ಬದುಕೋಕ್ ಬಿಟ್ರೆ ನಾಳೆ ನಾವು ಜೀವಂತವಾಗಿ ಬದುಕೋಕ್ ಆಗೋಲ್ಲ ಕಣೋ.
ಹೌದಣ್ಣ.
ಅವನನ್ನ ಮಕ್ಕಳನ್ನ ಮುಗಿಸ್ಬಿಡ್ಬೇಕು.
ಅಯ್ಯೋ, ನಮ್ಗೇನ್ ಗೊತ್ತಿಲ್ಲದೆ ಇರೋದು. ನಮ್ಗೆ ಹೇಳಕ್ ಬರ್ತಾರೆ ಅಲ್ವಾ?
ಇದೆಲ್ಲ ಒಳಗೆ ಬಂದ್ಬಿಟ್ಟವ್ರೆ.
ಜೋಗ್ತಿಯಮ್ಮ, ಯಾಕೆ ನಮ್ಮಪ್ಪನ ಫೋಟೋಗೆ ಹಾರ ಹಾಕಿದ್ದಾರೆ?
ಇದೆಲ್ಲ ಇವ್ರು ಆಡ್ತಿರೋ ನಾಟಕ.
ನೀವ್ ಇಲ್ಲಿ ಯಾರ ಮಾತಾಡ್ತಾ ಇದೀರೋ?
ನಾವು ಜೋಗ್ತಿಯಮ್ಮ ಜೊತೆ ಮಾತಾಡ್ತಾ ಇದೀವಿ.
ಇವ್ರು ಯಾರ ಜೊತೆ ಮಾತಾಡ್ತಾವ್ರು?
ಶಂಭುಲಿಂಗ, ನಾನ್ ನೋಡ್ತಿದ್ದೀರಪ್ಪ ಜೋಗ್ತಿ ಅಂತ ಜೋಗ್ತೀರಾ? ಇಲ್ಲಿ ಯಾರು ಕಾಣ್ತಿಲ್ವಲ್ಲ ಶಂಭುಲಿಂಗ?
ನಾನು ಪಾಪಿಷ್ಟ್ರ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ.
ಯಾಕೆ
ಯಾಕೆ ಅಂತ ಅವರೇ ಹೇಳ್ತಾರೆ.
ನೀವೆಲ್ಲ ಯಾರು?
ನಾವೆಲ್ಲ ಫೋರ್ ಟ್ವೆಂಟಿಗಳು.
ನಾವು ಲಪ್ಪಂಗ್ರಣ.
ನನ್ನ ಹತ್ರ ಯಾರು ಸುಳ್ಳು ಹೇಳೋಕ್ಕಾಗಲ್ಲ. ನಿಮ್ ತಂದೆ ಎಲ್ಲಿದ್ದಾರೆ ಅಂತಾನು ಅವರೇ ಹೇಳ್ತಾರೆ. ಕೇಳಿ.
ನಮ್ ತಂದೆ ಎಲ್ಲಿದ್ದಾರೆ?
ಹೋಗಿ ಮಕ್ಕಳೇ, ಆ ಎಲ್ಲಮ್ಮ ನಿಮ್ಮನ್ನು ಕಾಪಾಡ್ತಾರೆ.
ಅಪ್ಪ, ಅಪ್ಪ.
ಯಾರು? ಯಾರಪ್ಪ ನೀವು?
ನಾವಪ್ಪ, ನಿನ್ ಮಕ್ಕಳು ಏಕನಾಥ, ಜೋಗಿನಾಥ.
ಏಕನಾಥ, ಜೋಗಿನಾಥ, ನನ್ನ ಮಕ್ಕಳು?
ಹೌದಪ್ಪ.
ಮಕ್ಕಳ ಮಕ್ಕಳ ಮಕ್ಕಳ.
ಅಮ್ಮ ನಿನಗೋಸ್ಕರ ಕಾಯ್ತಾ ಇದ್ದಾಳೆ. ಪಾಪ, ಹೋಗೋಣ.
ಸ್ವಾಮೀಜಿ, ಈಗ ಬಂದಿರೋ ಈ ಆಪತ್ತಿಂದ ನೀವೇ ನಮ್ಮನ್ನು ಕಾಪಾಡಬೇಕು ಸ್ವಾಮೀಜಿ.
ಹೌದು ಸ್ವಾಮೀಜಿ, ಇದ್ಕಿದಾಗೆ ಮೊನ್ನೆ ಆ ಶಾಂತಲನ್ ಮಕ್ಕಳು ಮನೆಗೆ ಬಂದ್ಬಿಟ್ರು.
ಅವ್ರು ನಂಗೆ ಉಡಾಯಿಸ್ಬಿಡೋಣ ಅಂತಿದ್ವಿ.
ಆದ್ರೆ ಅದೇನಾಯ್ತೋ ಏನೋ, ನಾವೇ ಅವ್ರಿಗೆ ಬಾಡಿ ಗಾರ್ಡ್ಸ್ ಹಾಕ್ಬಿಟ್ವಿ.
ನಾವೇ ನೆಲಮಾಳಿಗೆ ಹೋಗಿ ನಿಮ್ಮ ಅಪ್ಪನ್ ಕರ್ಕೊಂಡು ಹೋಗಂತ ಕಳ್ಸ್ಕೊಟ್ಬಿಟ್ಟ ಶಂಬ್ಲಿಗ.
ಹೌದು ಸ್ವಾಮೀಜಿ, ಅವ್ರು ಹೋಗ್ತಾ ಇದ್ರೆ ನಾವೆಲ್ಲರೂ ಕಣ್ಕೊಂಡ್ ಬಿಟ್ಕೊಂಡು ನೋಡ್ತಾ ಇದ್ಬಿಟ್ವಿ ಸ್ವಾಮೀಜಿ. ಏನ್ ಮಾಯೆ ಸ್ವಾಮೀಜಿ, ನಾವೆಲ್ಲ ಯಾಕೆ ಹೀಗಾಗ್ಬಿಟ್ವಿ?
ಅಹಂ ಕ್ಷುದ್ರಾಕ್ಷ್ಮಿ, ಮೂರ್ಖ ಶಿಖಾಮಣಿಗಳ ಗಡ್ಡಕ್ಕೆ ಬೆಂಕಿ ಹತ್ತಿಕೊಂಡಾಗ ಬಾವಿ ತೋಡೋಕೆ ನೋಡುವ ಜಾಯಮಾನದವರು ನೀವೆಲ್ಲ. ಈಗ ನನ್ನ ನೆನಪಾಯ್ತಾ?
ತಪ್ಪಾಯ್ತು, ಕ್ಷಮಿಸು ತಂದೆ. ಈ ಗಡ್ಡಕ್ಕೆ ಬೆಂಕಿ ಹತ್ಕೊಂಡಿರೋದನ್ನ ನೀವ್ ಆರಿಸ್ಬಿಡಿ.
ಇದು ಬರೀ ಬೆಂಕಿ ಅಲ್ಲ, ಜ್ವಾಲಾಮುಖಿ, ಆ ಏಳು ಕೊಳ್ಳದ ಎಲ್ಲಮ್ಮನ ಮಾಯೆ.
ಹೌದು ಸ್ವಾಮೀಜಿ, ನಿನ್ನೆ ರಾತ್ರಿ ಎಲ್ಲಮ್ಮ ನನ್ನ ಕನಸಿನಲ್ಲಿ ಕಾಣಿಸ್ಕೊಂಡು ಇನ್ಮೇಲೆ ನಿಮ್ಗೆಲ್ಲ ಏನೋ ಗ್ರಹಚಾರ ಕಾದಿದೆ ಅಂತ ಹೇಳಿದ್ಲು.
<laughs> ನನ್ನ ಮಾಯಾ ಕ್ಷುದ್ರ ಶಕ್ತಿಯಿಂದ ಆ ಎಲ್ಲಮ್ಮನನ್ನ ಇಲ್ಲಮ್ಮನಾಗಿಸಿ ಬಿಡ್ತೇನೆ.
ಅಮ್ಮ ನೋಡು, ನಾವು ನಿನಗೋಸ್ಕರ ಯಾರನ್ನ ಕರ್ಕೊಂಡ್ ಬಂದಿದೀವಿ?
ಹ್ಮ್ ಕಾಯಿಲೆ ಮುಕ್ಕಾಲ್ ಭಾಗ ಗುಣ ಆಗಿದೆ. ಸಂಪೂರ್ಣ ಗುಣ ಆಗಬೇಕು ಅಂದ್ರೆ ಜೀವ ಮೂಲಿಕೆ, ರಕ್ತ ಮೂಲಿಕೆ ಅನ್ನೋ ಮೂಲಿಕೆ ಬೇಕು.
ಅದೇ ಸಿಗುತ್ತೆ.
ಅದು ಈ ಕಪ್ಪತಗಿರಿ ಅನ್ನೋ ಪರ್ವತ ಶ್ರೇಣಿಯಲ್ಲಿ ಸಿಗುವಂತದ್ದು. ಅಲ್ಲಿ ಸುಮಾರು ವರ್ಷಗಳಿಂದ ಒಬ್ಬ ಸಿದ್ಧ ಮುನಿಗಳು ತಪಸ್ ಮಾಡ್ತಾ ಇದ್ದಾರೆ. ಅವರನ್ನು ವಿಚಾರಿಸಿದ್ರೆ ತಿಳಿಯುತ್ತೆ. ಅದು ಸಿಗೋದು ಸ್ವಲ್ಪ ಕಷ್ಟ. ಹೇಗಾದ್ರೂ ಮಾಡಿ ಆ ಮೂಲಿಕೆನ ತಂದ್ರೆ ಮಾತ್ರ ಇವ್ರ ಕಾಯಿಲೆ ಗುಣ ಆಗಿ ಮತ್ತೆ ಮೊದಲಿನಂತಾಗ್ತಾರೆ. ಬೇಗ ಆ ಮೂಲಿಕೆ ತರ್ಸೋಕೆ ವ್ಯವಸ್ಥೆ ಮಾಡಿ.